ಹಲೋ ಫ್ರೆಂಡ್ಸ್, ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಲೆವೆನ್ನ ವೋಟಿಂಗ್ ರಿಸಲ್ಟ್ನಲ್ಲಿ ಮಹತ್ವದ ಬದಲಾವಣೆಗಳು ಆಗಿದೆ. ಶನಿವಾರ ಮುಂಜಾನೆಯ ವೋಟಿಂಗ್ ರಿಸಲ್ಟ್ನಲ್ಲಿ ನೋಡಿ ಹೇಳುವುದಾದರೆ, ಉಗ್ರಂ ಮಂಜು ಅವರು ಈಗ ಉತ್ತಮ ಸ್ಥಾನದಲ್ಲಿ ಇದ್ದಾರೆ. ಮೋಕ್ಷಿತಾ ಅವರು ಮೊದಲು ಇದ್ದ ಸ್ಥಾನದಲ್ಲಿ ಈಗ ಇಲ್ಲ. ಹಾಗೂ ತ್ರಿವಿಕ್ರಮ್ ಅವರ ಸ್ಥಾನದಲ್ಲಿಯೂ ಕೂಡ ಬದಲಾವಣೆಗಳು ಆಗಿದೆ. ನಿನ್ನೆ ರಾತ್ರಿ ವೋಟಿಂಗ್ ರಿಸಲ್ಟ್ನಲ್ಲಿ ರೆಕಾರ್ಡನ್ನು ಕ್ರಿಯೇಟ್ ಮಾಡಿದ ಹನುಮಂತ ಅವರು ಇವತ್ತು ಬಿಡುಗಡೆ ಮಾಡಿದ ವೋಟಿಂಗ್ ರಿಸಲ್ಟ್ನಲ್ಲೂ ಅತಿ ಹೆಚ್ಚು ವೋಟುಗಳನ್ನು ಪಡೆದುಕೊಂಡು ಮೊದಲನೇ ಸ್ಥಾನದಲ್ಲಿ ಸ್ಥಿರವಾಗಿ ಇದ್ದಾರೆ. ಹಾಗೂ ಯಾವೆಲ್ಲ ಸ್ಪರ್ಧಿಗಳು ಯಾವ ಯಾವ ಹಂತವನ್ನು ತಲುಪಿದ್ದಾರೆ ಎಂಬುವ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ನಾವು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಹೌದು ಫ್ರೆಂಡ್ಸ್, ರಾತ್ರಿ ಕಳೆದು ಬೆಳಗಾಗುವ ಹೊತ್ತಿನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ವೋಟಿಂಗ್ ರಿಸಲ್ಟ್ನಲ್ಲಿಯೂ ಭಾರಿ ಬದಲಾವಣೆಗಳು ಕಂಡುಬಂದಿದೆ. ಇನ್ನು ಆರನೇ ಸ್ಥಾನದಲ್ಲಿ ರಜತ್ ಅವರೇ ಇದ್ದಾರೆ. ಅವರು ಪಡೆದುಕೊಂಡ ಒಟ್ಟು ಓಟುಗಳ ಸಂಖ್ಯೆ ಎರಡು ಕೋಟಿಗೂ ಅಧಿಕ. ಎರಡು ಕೋಟಿ ಎರಡು ಲಕ್ಷದ ಎಂಬತ್ತೈದು ಸಾವಿರದ ಎರಡುನೂರ ಎಂಬತ್ತು ಓಟುಗಳನ್ನು ಪಡೆದು ಆರನೇ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಐದನೇ ಸ್ಥಾನದಲ್ಲಿ ಭವ್ಯ ಅವರು ಇದ್ದಾರೆ. ಒಟ್ಟು ಓಟುಗಳು ಎರಡು ಕೋಟಿ ಐವತ್ತ್ಮೂರು ಲಕ್ಷ ಅರವತ್ತೆರಡು ಸಾವಿರದ ನಾಲ್ಕುನೂರ ತೊಂಬತ್ತೆರಡು ಓಟುಗಳನ್ನು ಪಡೆದುಕೊಂಡಿದ್ದಾರೆ. ನಿನ್ನೆ ಉಗ್ರಂ ಮಂಜು ಅವರು ಮತ್ತು ಭವ್ಯ ಅವರ ನಡುವೆ ಸ್ಥಾನ ಬದಲಾವಣೆಗಳಾಗಿದೆ. ಉಗ್ರಂ ಮಂಜು ಅವರು ಭವ್ಯ ಅವರನ್ನು ಹಿಂದಾಕಿ ನಾಲ್ಕನೇ ಸ್ಥಾನದಲ್ಲಿ ಇದ್ದರು. ಆದರೆ ಈಗ ಉಗ್ರಂ ಮಂಜು ಅವರು ನಾಲ್ಕನೇ ಸ್ಥಾನದಲ್ಲಿ ಇದ್ದಾರಾ ಎಂದು ನೋಡೋಣ ಬನ್ನಿ. ಆದರೆ ಈಗ ನಾಲ್ಕನೇ ಸ್ಥಾನದಲ್ಲಿ ಉಗ್ರಂ ಮಂಜು ಅವರು ಇಲ್ಲ. ಅದರ ಬದಲಾಗಿ ಮೋಕ್ಷಿತಾ ಅವರು ನಾಲ್ಕನೇ ಸ್ಥಾನದಲ್ಲಿ ತಲುಪಿದ್ದಾರೆ. ಅವರು ಪಡೆದ ಒಟ್ಟು ಓಟುಗಳು ಎರಡು ಕೋಟಿ ಎಪ್ಪತ್ತೈದು ಲಕ್ಷದ ಮೂವತ್ತೊಂದು ಸಾವಿರದ ಒಂಬತ್ನೂರ ಹದಿನೈದು ಓಟುಗಳು ಆಗಿರುತ್ತದೆ. ಹಾಗಾದರೆ ಉಗ್ರಂ ಮಂಜು ಅವರು ಈಗ ಮೂರನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಅವರು ಪಡೆದುಕೊಂಡ ಒಟ್ಟು ಓಟುಗಳ ಸಂಖ್ಯೆ ಎರಡು ಕೋಟಿ ಎಪ್ಪತ್ತಾರು ಲಕ್ಷದ ನಲವತ್ತೆಂಟು ಸಾವಿರದ ಐದುನೂರ ಹದಿನೆಂಟು ಓಟುಗಳನ್ನು ಪಡೆದುಕೊಂಡು ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ತ್ರಿವಿಕ್ರಮ್ ಅವರು ಇದ್ದಾರೆ. ಇವರು ಪಡೆದ ಒಟ್ಟು ಓಟುಗಳು ಎರಡು ಕೋಟಿ ಎಪ್ಪತ್ತೆಂಟು ಲಕ್ಷದ ಇಪ್ಪತ್ತೆರಡು ಸಾವಿರದ ಆರುನೂರ ಐವತ್ತೇಳು. ಇನ್ನು ತ್ರಿವಿಕ್ರಮ್ ಹಾಗೂ ಉಗ್ರಂ ಮಂಜು ಅವರ ನಡುವೆ ಬಹಳ ಓಟುಗಳ ಅಂತರ ಇಲ್ಲ. ಹೀಗಾಗಿ ಯಾವ ಕ್ಷಣದಲ್ಲಿ ಬೇಕಾದರೂ ಉಗ್ರಂ ಮಂಜು ಅವರು ತ್ರಿವಿಕ್ರಮ್ ಅವರನ್ನು ಹಿಂದಾಕಿ ಎರಡನೇ ಸ್ಥಾನವನ್ನು ಪಡೆದುಕೊಳ್ಳಬಹುದು. ಇನ್ನು ಮೊದಲನೇ ಸ್ಥಾನದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತ ಅವರು ಮೊದಲನೇ ಸ್ಥಾನವನ್ನು ತಲುಪಿದ್ದಾರೆ. ಅವರು ಸ್ಥಿರವಾಗಿ ವೋಟಿಂಗ್ನಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಳ್ಳುತ್ತಾ ಬಂದಿದ್ದಾರೆ. ಹಾಗಾದರೆ ಅವರು ಪಡೆದುಕೊಂಡಿರುವ ಒಟ್ಟು ಓಟುಗಳು ಮೂರು ಕೋಟಿ ಎಪ್ಪತ್ತೈದು ಲಕ್ಷದ ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ನಾಲ್ಕು ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ಹನುಮಂತ ಅವರು ಮೊದಲನೇ ಸ್ಥಾನದಲ್ಲಿ ಇರುವುದು ನಿಮಗೆ ಖುಷಿಯಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಬೇರೆ ಯಾವ ಸ್ಪರ್ಧಿಯು ಮೊದಲನೇ ಸ್ಥಾನವನ್ನು ಪಡೆದುಕೊಳ್ಳಬೇಕು ಎಂದು ನೀವು ಆಶಿಸುವುದಾದರೆ ಯಾವ ಸ್ಪರ್ಧಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.